ಎಲ್ಲರಿಗೂ ನಮಸ್ಕಾರ. ಪುರಂದರ ದಾಸರ ಜೀವನ ಚರಿತ್ರೆಯನ್ನು ವಿಜಯದಾಸರು ತುಂಬ ಚೆನ್ನಾಗಿ ಚೆನ್ನಾಗಿ ವರ್ಣಿಸಿ ಬರೆದಿದ್ದಾರೆ. ಅದಕ್ಕೆ ನಾನು ಲಾವಣಿ ಶೈಲಿಯಲ್ಲಿ ರಾಗವನ್ನು ಹಾಕಿ ಹಾಡುತ್ತಿದ್ದೇನೆ. ಬ್ಯಾಸರದಿ ಭಜಿಸಿರೋ ಪುರಂದರ ದಾಸರಾಯರ ಶ್ರೀಶ ನಿಮ್ಮನ್ನು ಉದಾಸೀನ ಮಾಡದೆ ಪೋಷಿಸುವ ಸಂತೋಷದಿಂದಲೇ, ಪೋಷಿಸುವ ಸಂತೋಷದಿಂದಲೇ. ಪುರಂದರ ಗಡದೊಳಗೆ ಹಿರಿಯ ಸಾಹುಕಾರ ನೆನೆಸಿ ಪರಿ ಪರಿಯ ಸೌಖ್ಯಗಳನ್ನು ಸುರಿಸುತ್ತ ಇರುತ್ತಿರಲು ನರಹರಿ ಕರುಣದಿಂದಲೇ ಬ್ರಾಹ್ಮಣನಾಗುತ್ತ ಯಾಚಕರ ತೆರೆದಲಿ, ಬ್ರಾಹ್ಮಣನಾಗುತ್ತ ಯಾಚಕರ ತೆರೆದಲಿ. ಹರುಷದಿಂದಂಗಡಿಗೆ ಹೋಗುತ್ತ ಯಜಮಾನ ಕಂಡು ಜರಿದು ಬ್ರಾಹ್ಮಣನನ್ನೊರಗೆ ಹಾಕಲು ಮರುದಿವಸ ಮತ್ ಹೋಗಿ ತಾನಿಂತ, ಮರುದಿವಸ ಮತ್ ಹೋಗಿ ತಾನಿಂತ, ಮರುದಿವಸ ಮತ್ ಹೋಗಿ ತಾನಿಂತ. ಬಾರಿ ಬಾರಿಗೆ ಮೊರೆ ಹತ್ತಿ ಮೇರೆ ಇಲ್ಲದೆ ಆರು ತಿಂಗಳ ಬೆನ್ನ ಬೀಳುತ್ತಾ ನಾಯಕರು ಕಂಡಿವನಾರ ಬಿಡುತ್ತಾರೆಂದು ಬೈಯುತ್ತ ಬೇಸತ್ತು ಒಂದು ಹೇರು ರೊಕ್ಕ ಮುಂದೆ ಬೇಯುತ್ತ ಬೇಸತ್ತು ಒಂದು ಹೇರು ರೊಕ್ಕ ಮುಂದೆ ಸುರಿಯುತ್ತ ಇದರೊಳಗೆ ಒಂದು ಡಾರಿಸಿಕೊ ಎಂದು ಹೇಳಲು ನಾರಾಯಣ ಬಿಟ್ಟೋದ ತಾನಗುತ್ತಾ, ಬಿಟ್ಟೋದ ತಾನಗುತ್ತಾ, ನಾರಾಯಣ ಬಿಟ್ಟೋದ ತಾನಗುತ್ತಾ. ಹಿತ್ತಾಲ ಬಾಗಿಲಿಗೆ ಹೋಗಿ ಮತ್ತೆ ಆತನ ಮಡದಿ ಬೆನ್ ಹತ್ತಿ ಬಿದ್ದನು ವಿತ್ತ ತಾರೆನ್ನುತ್ತ ಮಗನ ಮುಂಜೈ ಒಂದೆಂತ ದಿಕದಿಂಬಾಯಿ ತೆರೆಯುತ್ತ ಆ ಸಾಧ್ವಿ ನುಡಿದಳು, ಬಾಯಿ ತೆರೆಯುತ್ತ ಆ ಸಾಧ್ವಿ ನುಡಿದಳು. ಎತ್ತಣ ದ್ರವ್ಯವು ತನಗೆನ್ನುತ್ತಾ ನಿನ್ನ ಮೂಗಿನ ಮುತ್ತಿನ ಮೂಗುತಿಯ ಕೊಡು ಎನೆ ಉತ್ತಮಳು ತೆಗೆದಿತ್ತಳಾಗ, ಕೊಡು ಎನೆ ಉತ್ತಮಳು ತೆಗೆದಿತ್ತಳ. ಜೋಕೆಯಿಂದ ಆಭರಣ ತಂದು ಆಕೆ ಗಂಡನ ಕಣ್ಣೆದೂರಿಗೆ ಹಾಕಿದನು ತಾ ಬಾಕಿ ಕೊಡೆಯನುತ ಇದು ನಮ್ಮಾಕೆಯದು ಎಂಬಾತ ನುಡಿಯುತ್ತ ಅನ್ಯರದು ಇಂದಂಥದ್ಯಾಕೆ ಇರಬಾರದೆಂದು ಯೋಚಿಸುತ್ತ ಬೆಲೆ ಹೇಳು ಎನಲು ನಾಲ್ಕು ನೂರು ಶುಭ್ರ ಕೊಡು ಎನ್ ಹಾಕಿ ಹೋದನು ತಿರುಗಿ ಬಾರದಲೇ, ನಾಲ್ಕು ನೂರು ಶುಭ್ರ ಕೊಡು ಎನ್ ಹಾಕಿ ಹೋದನು ತಿರುಗಿ ಬಾರದಲೇ, ತಿರುಗಿ ಬಾರದಲೇ. ತಿರುಗಿ ಬ್ರಾಹ್ಮಣ ಬಾರದಿರಲು ಕರೆದು ತನ್ನ ಹೆಂಡತಿಯ ಬರಿಯ ನಾಸಿಕಾವನ್ನೇ ಕಂಡನು ಮೂಗುತಿಯು ಎಲ್ಲೆನೆ ಮುರಿದಿಹುದು ಎಂದಾಕೆ ಪೇಳಿದಳು ಒಳಗೋಗಿ ತರದಿರೆ, ಎಂದಾಕೆ ಪೇಳಿದಳು ಒಳಗೋಗಿ ತರದಿರೆ. ಅರಿವೆ ನಿನ್ನ ಜೀವೆಂದನು ವಿಷಕೊಂಬೇನೆಂದು ಕರದಿ ಬಟ್ಟಲು ಧರಿಸಲಾಕ್ಷಣ ನರಹರಿ ಮೂಗುತಿಯ ಬಟ್ಟಲೊಳಗೆ ತಾಯಿಟ್ಟ ತಾಯಿಟ್ಟ.
ನರಹರಿ ಮೂಗುತಿಯ ಬಟ್ಟಲೊಳಗೆ ತಾಯಿಟ್ಟ ತಾಯಿಟ್ಟ. ಹರುಷದಿಂದ ಆಭರಣ ತಂದು ಪುರುಷನ ಕೈಯೊಳಗೆ ಇಡಲು ತರಿಸಿ ತನ್ನೊಳಗಿದ್ದ ಪೆಟ್ಟಿಗೆಯ ಅದು ಕಾಣದಿರೆ ಬೆರಗಾಗಿ ನೋಡಿದ ತನ್ನ ಮಡದಿಯ ನಿಜ ಪೇಳೆಯನೇ, ತನ್ನ ಮಡದಿಯ ನಿಜ ಪೇಳು ಎನೆ. ಅರಸಿ ಪೇಳ್ದಳು ಕೊಟ್ಟ ಸುದ್ದಿಯ ಅಭಿಮಾನ ಕಂಜಿ ಕರದಿ ಬಟಲು ಧರಿಸಲಕ್ಷಣ ಸಿರಿರಮಣ ಕೊಟ್ಟ ಕರೆಯ, ಸಿರಿರಮಣ ಕೊಟ್ಟ ಕರೆಯ. ದೇವ ದೇವ ಎನ್ನ ಮನದ ಭಾವವನ್ನು ತಿಳಿಯೋದಕ್ಕೆ ವೃದ್ಧ ಬ್ರಾಹ್ಮಣನಾಗಿ ಬಂದಿದ್ದ ಪರಿಪಕ್ವ ದೆಸೆ ಇನ್ಯಾವ ಕಾಲಕ್ಕಾಗಬೇಕೆನ್ನುತ್ತ ವೈರಾಗ್ಯ ಭಾವದಿ, ಆಗಬೇಕೆನ್ನುತ್ತ ವೈರಾಗ್ಯ ಭಾವದಿ. ಜೀವಿಸಿಕೊಂಡಿರುವುದೇ ಚಂದ ಹೀಗೆಂದು ಮನೆದನ ಕೋವಿದರ ಕರೆದಿತ್ತು ಹರುಷದಿ ಕಾವನಯ್ಯನ ದಾಸನಾದನು, ಕಾವನಯ್ಯನ ದಾಸನಾದ, ಕಾವನಯ್ಯನ ದಾಸನಾದ. ಲಕ್ಷ್ಮೀಪತಿಯ ಪಾದದಲ್ಲಿ ಲಕ್ಷ್ಯವಿಟ್ಟು ವ್ಯಾಸರಾಯರ ಶಿಕ್ಷೆಯಿದಂಕಿತವ ಕೊಳ್ಳುತ್ತ ಪದ ಕೊರತೆ ಐದು ಲಕ್ಷ ಪದ, ಪದ ಕೊರತೆ ಐದು ಲಕ್ಷ ಪದ. ಶಿಕ್ಷೆಯಿಂದಂಕಿತವ ಕೊಳ್ಳುತ್ತಾ ಪದ ಕೊರತೆ ಐದು ಲಕ್ಷ ಪದ, ಪದ ಕೊರತೆ ಐದು ಲಕ್ಷ ಪದ. ಸುಳಾದಿ ಹೇಳುತ್ತ ಪ್ರತಿ ದಿವಸದಲ್ಲಿ ಪಕ್ಷಿ ವಾಹನ ನಾಟ್ಯವಾಡುತ್ತಾ ಅಪರೋಕ್ಷ ಕೊಟ್ಟಲು ಮೋಕ್ಷ ಸ್ಥಾನಕ್ಕೆ ಕರೆದೊಯ್ದು ಅಧೋಕ್ಷಜ ಸಂರಕ್ಷಿಸಿದ, ಕರೆದೊಯ್ದು ಅಧೋಕ್ಷಜ ಸಂರಕ್ಷಿಸಿದ. ಘೋರ ನರಕದಲ್ಲಿ ಬಿದ್ದ ಪಾರ ಜನರು ಚೀರುತ್ತಿರಲು ಉದ್ಧಾರ ಮಾಡಿದ ನಾರದಾರು ಇವರ ಅವತಾರ ಮಾಡಿ ಮತ್ತೆ ದಾರುಣಿಯೊಳು ಬಂದರು, ಮತ್ತೆ ದಾರುಣಿಯೊಳು ಬಂದರು. ನಾರಾಯಣನೇ ಸರ್ವೋತ್ತಮನು ಎಂದು ಸಾರಿದರು. ಹೀಗೆಂದು ತಿಳಿಯಲು ಮಾರಜನಕ ವಿಜಯ ವಿಠಲ ಅರಿಗಾದರು ವನಿವ ಕಾಣಿರೋ, ಮಾರಜನಕ ವಿಜಯ ವಿಠಲ ಅರಿಗಾದರು ಒಲವ ಕಾಣಿರೋ. ಬ್ಯಾಸರದೆ ಭಜಿಸಿರೋ ಪುರಂದರ ದಾಸರ ಶ್ರೀಶ ನಿಮ್ಮನ್ನು ಉದಾಸೀನ ಮಾಡದೆ ಪೋಷಿಸುವ ಸಂತೋಷದಿಂದಲೀ, ಪೋಷಿಸುವ ಸಂತೋಷದಿಂದಲೀ, ಪೋಷಿಸುವ ಸಂತೋಷದಿಂದಲೀ, ಪೋಷಿಸುವ ಸಂತೋಷದಿಂದಲೀ.